ಆಗ್ಯಾವ ಸರ್, ತೂಕ ಆಗ್ಯಾವ, ಮಿಷನ್ ಕಟ್ಟ್ಯಾರ, ಎಲ್ಲ ಮಾಡ್ಯಾರ. ಅವ್ರು ಹೊರಗಡೆ ಎತ್ಕೊಂಡು ಹೋದಂಗೆ ಹಂಗೆ ಇಟ್ಟಾರ.
ಇವರು ಸರ್
ಹೊರಗಡೆ ಬರ್ತಕ್ಕಂಥ ಈ ಥರ ಮಳೆ ಬಂದು ನಿಂತ್ಕೊಂಡವ.
ಅವರು ಲೇಟ್ ಆಗಲಿ ಸರ್, ಇನ್ನೂ ಒಂದು 2 ತಿಂಗಳು ತಗೊಂಡೋಗ್ಲಿ ಅವರು. ಅವ್ರದ್ದು ಸ್ಟಾಕ್ ರೈತರನ್ನ ಬಿಡುಗಡೆ ಮಾಡಿ, ಅವ್ರು ಏನು ಖರೀದಿ ಆಗಿರೋದು ಅವ್ರು ಇದು ಮಾಡಿ ಗ್ರೀನ್ ಸಿಗ್ನಲ್ ಕೊಟ್ಟು ಅವ್ರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಕಳಿಸ್ಬಿಟ್ರೆ ಅವ್ರು ಹೋಗ್ಬಿಡ್ತಾರೆ ರೈತರು ಆರಾಮಾಗಿ. ಯಾಕಂದ್ರೆ ಕೆಲಸಗಳು ಬಂದ ಮಳೆ ಬರ್ತಾ ಇದೆ, ಚೆನ್ನಾಗಿ ನೀರು ಬರ್ತಾ ಇದೆ, ಬಿತ್ತ ಕಾಲ ಬಂತು, ಕೆಲಸ ಬಿಟ್ಟು ಕೆಲಸ ಬಿಟ್ಟು
ಇಲ್ಲೇ ಗೋಡನ್
ದಿನಾಲು 25 ಗಾಡಿ ಬೇಕು ಸರ್, 7 ಗಾಡಿ ಕಳ್ಸ್ತಾರೆ.
ಇರೋದು ಒರಿಜಿನಲ್ ರೈತರು ಸರ್.
5ರಿಂದ 6 ಗಾಡಿ ಕಳಿಸಿದ್ರೆ
ಎಲ್ಲ ಸಾವಿರ
DC ಸಾಹೇಬ್ರಿಗೆ ಫೋನ್ ಮಾಡಿದ್ರೆ ನಿನ್ನೆ
ವ್ಯಾಪಾರ ಮಾಡಿದವರು.
ಮತ್ತೆ ಇನ್ನೊಂದು ಏನು ಸಮಸ್ಯೆ ಆಗಿದೆ ಸರ್, ಈಗ ಲಂಚ ಕೊಟ್ಟಂತಹದ್ದು 200 ಟೋಕನ್ ಹೋಗಿದೆ. ಈಗ 154 ನಂಬರ್ ರೈತ ಲಂಚ ಕೊಟ್ಟಿಲ್ಲ, ಅವ್ನು ಇನ್ನೂ ಹೊರಗಡೆನೇ ಇದ್ದಾನೆ.
ಲಂಚ ಕೊಟ್ಟ ಯಾರು ಕರ್ಕೊಂಡ್ಬನ್ನಿ.
ಹಾಂ.
ಲಂಚ ಕೊಟ್ಟು ತೊಗೊಂಡು ಇಬ್ಬರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್.
ಈಗ ಅವರು ರೆಡ್ ಹ್ಯಾಂಡ್ ಸಿಗ್ತಾ ಇಲ್ಲ ನಮಗೆ ಸಮಸ್ಯೆ ಅದು ಆಗ್ತಿದೆ.
ಏನು ಕೂಡ ವಿತ್ ದಾಖಲೆ, ವಿತ್ ಪ್ರೂಫ್ ಕೊಡ್ಬೇಕು. ಇಲ್ಲಿ ಮಾತಾಡಿ ಪ್ರೂಫ್ ಮಾತಾಡೋದಿಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಹಂಗೆ ಮಾತಾಡುವಾಗ ಯಾವ ಯಾವ ತೊಗೊಂಡಾನೆ ಕೊಟ್ಟನು ತಗೊಂಡು ಇದ್ರು ಕೂಡ ಕ್ರಿಮಿನಲ್ ಕೇಸ್ ಪ್ರೂಫ್ ಒಳಗಡೆ ಹಾಕ್ತೀವಿ.
ಹೌದು. ಅಲ್ಲ. ಹೌದು. ಹೌದು ಸರ್, ಆ ಕೆಲಸ ಆಗ್ಬೇಕು ಸರ್. ಭಾಳ ಸಮಸ್ಯೆ ಆಗ್ತಿದೆ, ಆ ಕೆಲಸ ಆಗ್ಬೇಕು. ನೀವು ಹೇಳೋದು ಕರೆಕ್ಟ್ ಇದೆ.
ಅದೇ ರೀತಿ ಅದಕ್ಕೆ ಡಾಕ್ಯುಮೆಂಟ್ ಅವ್ರಿಗೆ ಒಳಗೆ ಹಾಕ್ತೀವಿ.
ಹೌದು ಸರ್, ಈಗ ರೈತರು ಹೇಳ್ತಾ ಇರೋದು. ಈಗ ರೈತರು ಹೇಳ್ತಾ ಇದ್ದಾರೆ ಪಾಪ.
ನೀವು
ದಿನಾಲು 7 ಗಾಡಿ ಕಳ್ಸೋದು ಸರ್. 25 ಗಾಡಿ ಆದರೆ ನಮಗೆ ಕವರ್ ಆಗುತ್ತೆ ಸರ್. 25 ಗಾಡಿ ಬೇಕು, ಇಲ್ಲಾಂದ್ರೆ ಕವರ್ ಆಗುತ್ತೆ.
ನಿನ್ನೆ ಮೊನ್ನೆ ಶರಣಪ್ಪ ಸರ್, ಸಿದ್ದಪ್ಪ ಸರ್, ಮೇಡಮ್ಮು, DC madam ಬಂದರು. ಅವತ್ತು 13 ಗಾಡಿ ಒಂದೊಂದೆಲ್ಲ ಬಂದ್ಬಿಟ್ಟು ಅವರು ಕೂಡ ಮಧ್ಯಾಹ್ನವರೆಗೆ ಅಲ್ಲೇ ಇದ್ದು ಕೆಲಸ ಮಾಡಿದ್ರು. ನಿನ್ನೆ 6 ಗಾಡಿ ಬಂದರು, ಇವತ್ತು 6 ಗಾಡಿ ಬಂದವ. ರೈತರು ಜೋಳ ಎಲ್ಲ ಹೊರಗಡೆ
ಈಗ ಗಾಡಿ ಬರಬೇಕು, ರೈತರು ಮೇಲೆ ತುಂಬ್ಕೊಂಡು ಹೋಗ್ಬೇಕು, ರೈತರು ಅವಾಗ ಮನೆಗೆ ಹೋಗ್ಬೇಕು. ಈ ಪರಿಸ್ಥಿತಿ ಬೇಡ ಅಂತ ಹೇಳ್ತಾ ಇದೀವಿ ನಾವು. ಅವ್ರು ಏನೇ ಇದ್ರೆ ಸ್ಟಾಕ್ ಬೇರೆ ಕಡೆ ಕಳ್ಸೋರಿಗೆ ರೈತರು ಇಟ್ಕೋಬಾರ್ದು. ನಿಮ್ಮ ಸ್ಟಾಕ್ ಏನಾದ್ರೆ ಬಳ್ಳಾರಿಯಲ್ಲಿ ಯಾವುದೇ ಬೇರೆ ಗೋಡನ್ಗಳಲ್ಲಿ ಸ್ಟಾಕ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಕಳಿಸ್ಕೊಳ್ರಿ, ಬೇರೆ ಎಲ್ಲಿ ಟ್ರಾನ್ಸ್ಫರ್ ಎಕ್ಸ್ಪೋರ್ಟ್ ಮಾಡೋದು ನೀವು ಆಮೇಲೆ ಮಾಡಿ.
ರೈತರಿಗೆ ಅನುಕೂಲ ಆಗುತ್ತೆ.
1ನೇ ತಾರೀಕು 26ನೇ ತಾರೀಕುವರೆಗೆ 30,000 ಕ್ವಿಂಟಲ್ ಹೋಗಿಲ್ಲ.
ಸ್ವಲ್ಪ ತಡಿ, ಮಾತಾಡ್ತಾರೆ.
ಇವಾಗ ಇನ್ನ ರಿಮೈನಿಂಗ್ ಬ್ಯಾಲೆನ್ಸ್ ಯಾವಾಗ ಸರ್? ಈಗ 30 ಲಾಸ್ಟ್ ಅಂತ ಹೇಳಿ 40,000 ಕ್ವಿಂಟಲ್ ನಾವು
ಸ್ಟಾಕ್ ಇದೆ.
20-25 ದಿವಸ.
ಗ್ರೈಂಡಿಂಗ್ ಮಾಡಿಸಿ ಮತ್ತೆ ಅದನ್ನ ಇಟ್ಟರೆ ಮತ್ತೆ ಒಳಗ್ಬಿಟ್ಟು ಸರ್, ಇನ್ನು ಎಷ್ಟು ದಿನ ವ್ಯಾಲ್ಯೂ?
ಮೇಡಮ್ ಫೋನ್ ಮಾಡಿದ್ರೆ ನಮ್ಮ ಜೋಳ ತಗೊಂಡು ಕೊಡ್ರಿ ಮೇಡಮ್ ಅವ್ರಂದ್ರೆ ಅವ್ರ ಜವಾಬ್ದಾರಿ ಅಮರ ಕಳ್ತನ ಮಾಡಿಬಿಡ್ತಾರ ಅವ್ರು ಯಾರು ಜವಾಬ್ದಾರಿ?
ಎಲ್ಲ ನೀವೇ ಹೇಳ್ಬೇಡಿ, ಕೇಳಿ. ಈಗ ನೀವು ಹೇಳಿದ್ದನ್ನು ಕೇಳಿ. ದಯವಿಟ್ಟು ನಾನು ಕೂಡ ಖುದ್ದು ಇಡೀ ಊರಿಗೆ ಮಾತಾಡ್ತೀನಿ. ಖುದ್ದು ಇಡೀ ಇದು ಏನು ಸಮಸ್ಯೆ ಇದೆ ಕೂಡಲೇ ಸಮಸ್ಯೆ ಹೇಳ್ತೀನಿ. ಮಳೆಗಾಲದಲ್ಲಿ ರೈತರಿಗೆ ಹಾಕೋದು ಬೇಡ. ಕೂಡಲೇ ಎಕ್ಸ್ಪೋರ್ಟ್ ಮಾಡಿ ಅವ್ರಿಗೆ. ಸೊ ಇದ್ದವರಿಗೆ.
ಸರ್, ಆಮೇಲೆ ಆಫ್ಲೈನ್ ಲಾರಿ ಕಳ್ಸಕ್ಕೆ ಹೇಳಿ ಸರ್. ದಯಮಾಡಿ ಸರ್, ಯಾಕಂದ್ರೆ ಟೈಮ್ ಆಗ್ಬಿಡುತ್ತೆ ಸರ್. ನೆಕ್ಸ್ಟ್ ಇಯರ್ ಬೇಕಾದ್ರೆ ಸರ್, ನೆಕ್ಸ್ಟ್ ಇಯರ್ ನಿಮ್ಮ ಫಾರ್ಮುಲೇಟ್ ರೂಲ್ಸ್ ಪ್ರಕಾರ ಏನಂತ ಅದು ಮಾಡಿದ್ವಿ. ಯಾಕಂದ್ರೆ ಇಲ್ಲಿಗೆ ಲೇಟ್ ಆಗ್ಬಿಡುತ್ತೆ. ಡಿಸೆಂಬರ್ ಬೆಳೆದ ಬೆಳೆ ಇವಾಗ 7 ತಿಂಗಳ ಮತ್ತೆ ಜೋಳ ಬೆಳೆ ಸರ್. ನಾವು ಹೊಲ್ದಾಗ ಕೆಲಸ ಮಾಡ್ಬೇಕು, ಬರೀ ಇದನ್ನೇ ಜೋಳನ ಇಲ್ಲಿ ಇಲ್ಲೇ ಮಾಡ್ಬೇಕು.
ಮಳೆ ಬರ್ತದೆ.
ಇವಾಗ 31ಕ್ಕೆ ಲಾಸ್ಟ್ ಅಂತಾರೆ, ಹೆಂಗ್ ಸರ್?
ದಯಮಾಡಿ.
ಇಲ್ಲೇ ಇದ್ಬಿಡ್ರಣ.
ಸರ್, ಆಮೇಲೆ
ರೈತರು ಮಾಲು ಅಲ್ಲೇ ಗೋಡನ್ ಇಟ್ಕೊಂಡು ಇನ್ನು ಬರೋ ರೈತರು ಹೆಂಗೆ ಸರ್ ಸಮಸ್ಯೆ? ಈ ಮಳೆಗೆ ಎಲ್ಲಿ ಇರ್ತಾರೆ ಸರ್?
ಆಮೇಲೆ ಲಾಗಿನ್ ಏನು ಎಲ್ಲಾರು ತಗೊಂಡಾರ ಸರ್. ಯಾರದೇ ರೈತ ಒಬ್ಬರು ಒಂದು ಕ್ವಿಂಟಾಲ್ ಉಳಿದ್ರು ಕೂಡ ಎಲ್ಲರೂ ತಗೋಬೇಕು. ಯಾಕಂದ್ರೆ ಸರ್, ಒಬ್ರು ಗೆದ್ದಂಗೆ ಒಬ್ರು ಅಳಂಗೆ ಕೊಟ್ಟಂಗೆ ಮಾಡ್ಬೋದು.
ಮೇಡಮ್ ಅವ್ರು ಫೋನ್ ಮಾಡಿದ್ರೆ
ಈಗ ಮುಂಗಾರಿಗೆ 20 ಕ್ವಿಂಟಲ್ ತಗೊಂಡ್ರೆ ಸರ್, ಹಿಂಗಾರಿಗೆ 15 ಕ್ವಿಂಟಲ್ ಮಾಡ್ತಾರೆ ರೈತರು.
ಡೇಟ್ ಪೋಸ್ಟ್ಪೋನ್ ಮಾಡ್ಬೋದಾ?
ರೈತರು ಯಾರು ಬಿಟ್ಟೋಗ್ಬಾರ್ದು.
ನಿಜವಾದ ರೈತರು ಯಾರು ಬೆಳೆದಿದ್ದಾರೆ, ತಂದಿದ್ದಾರೆ, ಅವ್ರು ಬಿಟ್ಟು ಹೋಗ್ಬಾರ್ದು.
ಸರ್, ಅಷ್ಟೇ ಸರ್.
ನಾವೆಲ್ಲ ನಿಜವಾದ ರೈತರು ಸರ್.
ಸರ್ಕಾರ ನಿರ್ಧಾರ ಆಗಿರ್ತದೆ. ನಾನು ಮಾತಾಡೋದು ನಾವು ರಿಕ್ವೆಸ್ಟ್ ಮಾಡ್ಬೋದು ನಿಮ್ಮೆಲ್ಲ ಪರವಾಗಿ.
ಮಾಡಿ ಸರ್, ದಯವಿಟ್ಟು ಮಾಡಿ.
ಆಫ್ಲೈನ್ ಲಾರಿ
ಸಮಸ್ಯೆ
3 ದಿನದಾಗ ಆಗುತ್ತೆ ಸರ್.
ಇವಾಗ ಲಾರಿಗಳು ಹೆಚ್ಚಿಗೆ ಬಂದಂಗೆಲ್ಲ
ಸರ್, ನೀವು ಮನಸ್ಸು ಮಾಡಿದ್ರೆ 3 ದಿನದಾಗ ಆಗುತ್ತೆ.
ಲಾರಿ ಕಡಿಮೆ
20 ಲಾರಿ
ಲಾರಿ ಬರ್ಲಿದ್ದಾಗ ಸಮಸ್ಯೆ ಇದೆಲ್ಲ ಉದ್ಭವ. ರೈತರು ಬರ್ತಾರ, ಎಲ್ಲರೂ ಬರ್ತಾರ, ನಿಂತಂಗೆ ಬರ್ತೀವಿ, ಅಂತ ಹೋಗ್ಬೇಕು. ಮತ್ತು ಲಾರಿ ಕಳಿಸ್ಬೇಕು, ಬಳ್ಳಾರಿಯಿಂದ ಕಂಪ್ನಿಗೆ ಲಾರಿ ಕಳಿಸ್ಬೇಕು.
ಈ ಗೋಡನ್ ಮಾಲು ಸ್ಟಾಕ್
ಹಾಗೆ ಹೋದ್ರೆ ಮಾತ್ರ ಸಮಸ್ಯೆ ಬರುತ್ತೆ.
ಹೊಸ ರೈತ ಇಳ್ತಾರೆ.
ಯಜಮಾನ್ರೆ, ನೀವು ಎಷ್ಟು ದಿನ ಆಯ್ತು ಬಂದು?
ನಮ್ಮದು ಬಂದು 10 ದಿವಸ ಆಯ್ತು.
12 ದಿನ ಆಗಿದೆ.
ಸರ್, ನಮ್ಗೆ 15 ದಿನ ಆಯ್ತು ಸರ್.
ಹಳ್ಳಿಗಳಾಗಿರೋ ಬಂದಿಲ್ಲ ಸರ್ ಮಾಲು.
ಲಾರಿನೇ
ಯಾವತ್ತು ಸರ್, ಯಾವತ್ತು ತಗೊಂಡು?
ಏನ್ ದೊಡ್ಡ ಮತ್ತೆ?
ಕೇಳ್ರಿ, ಯಾವತ್ತು ಸರ್, ಎಷ್ಟು ದಿನ, ಯಾವತ್ತು ಸರ್, ನಾಳೆಗೆ ಬಗೆಹರ್ತದೆ ನಮ್ಮ ಸಮಸ್ಯೆ.
ಆಫ್ಲೈನ್ ಇವಾಗ ಆಫ್ಲೈನ್.